ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ಓದಿಕೊಳ್ಳೋಣ. 2 ಅರಸುಗಳ ಪುಸ್ತಕ 6ನೇ ಅಧ್ಯಾಯ 15ರಿಂದ, 2 Kings chapter 6 verse 15 onwards. ದೇವರ ಮನುಷ್ಯನ ಸೇವಕನು ಬೆಳಿಗ್ಗೆ ಎದ್ದು ಹೊರಗೆ ಹೋದಾಗ ರಥರಥಾಶ್ವ ಸಹಿತವಾದ ಮಹಾಸೈನ್ಯವು ಬಂದು ಪಟ್ಟಣದ ಸುತ್ತಲೂ ನಿಂತಿರುವುದನ್ನು ಕಂಡು ತನ್ನ ಯಜಮಾನನಿಗೆ, ಅಯ್ಯೋ ಸ್ವಾಮೀ, ಏನು ಮಾಡೋಣ ಎಂದನು. ಆಗ ಎಲೀಷನು ಅವನಿಗೆ, ಹೆದರಬೇಡ, ಅವರ ಕಡೆಯಲ್ಲಿ ಇರುವವರಿಗಿಂತಲೂ ನಮ್ಮ ಕಡೆಯಲ್ಲಿ ಇರುವವರು ಹೆಚ್ಚಾಗಿದ್ದಾರೆ ಎಂದು ಹೇಳಿ, ಯೆಹೋವನೇ, ಇವನು ನೋಡುವಂತೆ ಇವನ ಕಣ್ಣುಗಳನ್ನು ತೆರೆ ಎಂದು ಪ್ರಾರ್ಥಿಸಲು ಯೆಹೋವನು ಅವನ ಕಣ್ಣುಗಳನ್ನು ತೆರೆದನು. ಹಾಲೆಲೂಯ. ಎಲೀಷನು ಪ್ರಾರ್ಥನೆ ಮಾಡಿದಾಗ ತನ್ನ ಸೇವಕನು ನೋಡುವಂತೆ ಅವನ ಕಣ್ಣುಗಳು ತೆರೆದವು. ನೋಡಿ, ಇಲ್ಲಿ ನಡೆಯುವಂಥ ಒಂದು ಘಟನೆ ಯಾವುದೆಂಬುದಾಗಿ ನೋಡುವಾಗ, ಎಲೀಷನನ್ನು ಹಿಡಿಯುವುದಕ್ಕಾಗಿ ಅವನನ್ನು ಒಂದು ರಥ ಸೈನ್ಯವನ್ನು ಕಳುಹಿಸುತ್ತಾ ಇದ್ದಾರೆ. ಸೊ ಎಲೀಷನ ಮನೆಯ ಸುತ್ತಲೂ ಒಂದು ರಥ ಬಂದು ನಿಂತಿದೆ ಅವನನ್ನು ಅರೆಸ್ಟ್ ಮಾಡುವುದಕ್ಕಾಗಿ. ಎಲೀಷ ಒಂದು ದೊಡ್ಡ ಪ್ರವಾದಿಯಾಗಿದ್ದನು, ಒಂದು ಪ್ರಾರ್ಥನಾ ವೀರನಾಗಿದ್ದನು. ಹಲ್ಲೆಲೂಯ. ಅವನ ಸುತ್ತಲೂ ಈ ಸೈನ್ಯ ಬಂದು ಅವನನ್ನು ಹಿಡಿದುಕೊಳ್ಳುವುದಕ್ಕೆ ಬಂದಾಗ ಆತನ ಎಲೀಷನ ಆಳು ಕೆಲಸಗಾರನು ಎದ್ದು ಬಂದು ಹೊರಗಡೆ ಬಂದು ನೋಡಿದಾಗ ಸುತ್ತಲೂ ರಥಗಳು ಕುದುರೆಗಳು ನಿಂತಿದೆ. ಅದನ್ನು ನೋಡಿದಾಗ ಅವನಿಗೆ ಭಯ ಆಗಿ ಅವನು ಹೋಗಿ ತನ್ನ ಯಜಮಾನನಿಗೆ ಎಲೀಷನಿಗೆ ಹೇಳುತ್ತಾ ಇದ್ದಾನೆ, ಆ ಸ್ವಾಮಿ, ಏನು ಮಾಡೋಣ, ನಮ್ಮ ಸುತ್ತಲೂ ಈಗ ಒಂದು ಸೈನ್ಯ ನಮ್ಮನ್ನು ಅಟ್ಟಿಕೊಂಡಿದೆ, ನಮ್ಮನ್ನು ಹಿಡುಕೊಂಡು ಹೋಗುತ್ತಾರೆ ಎಂಬುದಾಗಿ ಹೇಳುವಾಗ ಎಲೀಷನು ಸಾಧಾರಣವಾಗಿ ಉತ್ತರ ಕೊಟ್ಟ ಉತ್ತರ ಏನೆಂದರೆ, ಹೆದರಬೇಡ, ಅವರ ಸಂಗಡ ಇರುವವರಿಗಿಂತಲೂ ನಮ್ಮ ಸಂಗಡ ಇರುವವರು, ನಮ್ಮ ಕಡೆ ಇರುವವರು ಹೆಚ್ಚಾಗಿದ್ದಾರೆ. ಅವರ ಕಡೆಯಲ್ಲಿ ಇರುವವರಿಗಿಂತಲೂ ನಮ್ಮ ಕಡೆಯಲ್ಲಿ ಇರುವವರು ಹೆಚ್ಚಾಗಿದ್ದಾರೆ ಎಂದು ಹೇಳಿ, ಯೆಹೋವನೇ, ಇವನು ನೋಡುವಂತೆ ಇವನ ಕಣ್ಣನ್ನು ತೆರೆಯಿರಿ. ಎಲೀಷನಿಗೆ ಆತ್ಮದಲ್ಲಿ ಆತ್ಮೀಕ ಕಣ್ಣುಗಳಿಂದ ಅವನು ಈ ಒಂದು ಸೈನಿಕವನ್ನು ನೋಡಿ ಹೆದರಲಿಲ್ಲ. ಯಾಕಂದರೆ ಇವನಿಗೆ ಚೆನ್ನಾಗಿ ಗೊತ್ತು, ಮನಸ್ಸಿನಲ್ಲಿ ದೃಢವಾದ ನಂಬಿಕೆ ಇತ್ತು, ಆತ್ಮದಲ್ಲಿ ನಂಬಿಕೆ ಇತ್ತು. ತನ್ನ ದೇವರು ತನ್ನ ಸೈನ್ಯವನ್ನು ಇಟ್ಟು ತನ್ನನ್ನು ಕಾಯುವಾಗ ಯಾವುದೇ ಲೌಕಿಕವಾದ ಸೈನ್ಯ ಇವನನ್ನು ಏನು ಮಾಡಲು ಸಾಧ್ಯವಿಲ್ಲ ಎಂಬುದಾಗಿ ಅವನಿಗೆ ಚೆನ್ನಾಗಿ ಗೊತ್ತಿದ್ದ ಕಾರಣ ಆ ಒಂದು ಸತ್ಯವನ್ನು ಈ ಸೇವಕನು ನೋಡಲಿ ಎಂಬುದಾಗಿ ಅವನ ಕಣ್ಣುಗಳು ತೆರೆಯಲ್ಪಡಲಿ, ಹಾಲೆಲೂಯ. ಅವನ ಪ್ರಾರ್ಥನೆ ಏನಾಗಿತ್ತು? ತನ್ನ ಆಳು ಕಣ್ಣು ತೆರೆಯಲ್ಪಟ್ಟು ತನ್ನ ಆಳು ಕೂಡ ದೇವರ ಸೈನ್ಯವನ್ನು, ದೇವರ ಕಾವಲನ್ನು, ದೇವರ ಸಂರಕ್ಷಣೆಯನ್ನು ನೋಡಬೇಕು ಎಂಬುದಾಗಿ ಅವನು ಪ್ರಾರ್ಥನೆ ಮಾಡಿದನು. ಯೋಚನೆ ಮಾಡಿ ನೋಡ್ರಿ, ಎಲೀಷನ ಪ್ರಾರ್ಥನೆ ಯಾರಿಗಾಗಿ, ಯಾವ ಕಾರ್ಯಕ್ಕಾಗಿ ಇತ್ತು? ತನ್ನ ಸೇವಕನಿಗೂ ಧೈರ್ಯ ಬರಲಿ, ವಿಶ್ವಾಸ ಬರಲಿ ಎಂಬುದಾಗಿ, ತನ್ನ ಸೇವಕನ ಕಣ್ಣುಗಳು ತೆರೆಯಲ್ಪಡಲಿ, ಆತ್ಮಿಕ ಕಣ್ಣುಗಳು ತೆರೆಯಲ್ಪಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿದನು. ಆಗ ಅವನ ಕಣ್ಣುಗಳನ್ನು ದೇವರು ತೆರೆದರಂತೆ. ಅವನು ಅದನ್ನು ದೈವಿಕವಾದ ಸೈನ್ಯವನ್ನು, ದೇವರ ಸೈನ್ಯ ತಮ್ಮ ಸುತ್ತಲಿರುವುದನ್ನು, ಕಾವಲಾಗಿರುವುದನ್ನು ಅವನು ನೋಡಿದನಂತೆ. ಇದರಲ್ಲಿ ಏನನ್ನು ನಾವು ನೋಡುತ್ತಾ ಇದ್ದೇವೆ ಎಂಬುದಾಗಿ ನೋಡುವಾಗ, ಅದು ಮಾತ್ರವಲ್ಲದೆ ನೋಡಿ, ಆ ದೇವರು ಆ 18ನೇ ವಾಕ್ಯಕ್ಕೆ ನಾವು ಬರುವಾಗ, ಶತ್ರುಗಳ ಸಮೀಪಕ್ಕೆ ಬಂದಾಗ ಎಲೀಷನು, ಸ್ವಾಮಿ, ಈ ಜನರನ್ನು ಕುರುಡರನ್ನಾಗಿ ಮಾಡು ಎಂಬುದಾಗಿ ಪ್ರಾರ್ಥನೆ ಮಾಡಿದನು. Is just talking and asking God and telling God what to do. ದೇವರ ಹತ್ರ ನೋಡಿ ಹೇಳ್ತಾ ಇದ್ದಾನೆ, ದೇವರೇ, ಈ ಸೈನ್ಯದವರು ನನ್ನನ್ನು ಹಿಡ್ಕೊಳ್ಳೋಕೆ ಬಂದಿದ್ದಾರೆ, ಇವರ ಕಣ್ಣುಗಳೆಲ್ಲ ಕುರುಡಾಗಲಿ ಅಂದಾಗ ಅವರ ಕಣ್ಣುಗಳೆಲ್ಲ ಕುರುಡಾಯಿತು. ಅದಾದ ಮೇಲೆ 20ನೇ ವಾಕ್ಯದಲ್ಲಿ ನೋಡುವಾಗ, ಆಮೇಲೆ ಅವರು ಸಮಾರ್ಯಗೆ ಹೋಗಿ ಆ ಸೈನಿಕರನ್ನೆಲ್ಲ ಎಲೀಷನೇ ಸಮಾರ್ಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಅಲ್ಲಿ ಹೋಗಿ ದೇವರೇ ಮತ್ತೆ ಇವರ ಕಣ್ಣುಗಳು ತೆರೆಯಲಿ ಅಂದಾಗ ಅವರ ಕಣ್ಣುಗಳು ತೆರೆಯಲ್ಪಟ್ಟಿತು. ಇದರಿಂದ ನಾವು ತಿಳಿದುಕೊಂಡ ವಿಷಯ ಏನು ಎಂಬುದಾಗಿ ನೋಡುವಾಗ, ಪ್ರಾರ್ಥನೆ ನಮ್ಮ ಭಾಷೆಯಾಗಬೇಕು. ಪ್ರಾರ್ಥನೆ, prayer should become our language, our conversation, our communication. ದೇವರನ್ನ ನೋಡಿ ಪ್ರತಿಯೊಂದಕ್ಕೂ ಕಣ್ಣು ತೆರೆಯಲ್ಪಡಲಿ, ಕಣ್ಣು ಮುಚ್ಚಲ್ಪಡಲಿ ಎಂಬುದಾಗಿ ಅವನು ಹೇಳುವಾಗ, ಹಲ್ಲೆಲೂಯ, ದೇವರವನ ಪ್ರಾರ್ಥನೆಯನ್ನು ಕೇಳುತ್ತಾ ಇದ್ದಾರೆ. ಈಗ ನಾವು ಬೆಳೆಯೋಣವ, ಓ ಪ್ರಾರ್ಥನೆ ನಮ್ಮ ಭಾಷೆಯಾಗಲಿ, ನಮ್ಮ ಭಾಷೆ, ನಮ್ಮ ಕಮ್ಯುನಿಕೇಷನ್, ನಮ್ಮ ಕಾನ್ವರ್ಸೇಷನ್ನೇ ಪ್ರಾರ್ಥನೆಯಾಗಿರಲಿ. ಇದೇನಾಗಬೇಕು ಈ ಕ್ಷಣದಲ್ಲಿ? ಇಮ್ಮಿಡಿಯೇಟ್ಲಿ ಪ್ರಾರ್ಥನೆ ಮಾಡೋಕ್ಕೆ ಸಮಯ ಇಲ್ವಾ? ಪ್ರಾರ್ಥನೆ ಮಾಡೋಕ್ಕೆ ಜಾಗ ಇಲ್ವಾ? ಪ್ರಾರ್ಥನೆ ಮಾಡೋಕ್ಕೆ ಸಂದರ್ಭ ದೊರೆಯುತ್ತಾ ಇಲ್ವಾ? ಹಲ್ಲೆಲೂಯ. ನಿಮ್ಮ ಭಾಷೆ, ನಿಮ್ಮ ಜೀವನದ ಶೈಲಿಯ ಒಂದು ಪ್ರಾರ್ಥನೆ ಆಗಲಿ. ಎಲೀಷನ ಜೀವನ ಆ ರೀತಿಯಾಗಿತ್ತು. ಅವನು ಅದ್ಭುತಗಳನ್ನು ಮಾಡಿದನು. ಅಂದರೆ ವಿಷವಾದ ನೀರನ್ನು ಕೂಡ ಅವನು ಸ್ವಸ್ಥ ಮಾಡಿದನು. ವಿಷ ತುಂಬಿದ ಆಹಾರವನ್ನು ವಿಷರಹಿತ ಮಾಡಿದನು. ಹಲ್ಲೆಲೂಯ. ಅವನು ಪ್ರಾರ್ಥನೆ ಮಾಡುವಾಗ, ಅವನು ಮಾತನಾಡುವಾಗ, he just gave command. ಅಂದರೆ ಅವನು ಏನು ಮಾಡಬೇಕೋ ಜನರನ್ನು ನೋಡಿ, ಇದನ್ನು ಮಾಡ್ರಿ, ಉಪ್ಪು ಹಾಕ್ರಿ, ಇದಕ್ಕೆ ಹಿಟ್ಟನ್ನು ಕಲಸ್ರಿ ಎಂಬುದಾಗಿ ಹೇಳುವಾಗ, ಹಲ್ಲೆಲೂಯ, ಪ್ರಾರ್ಥನೆ ಅವನ ಜೀವನದ ಮಾತುಗಳು, ಶೈಲಿಯು ಮತ್ತು ಭಾಷೆಯೂ ಆಗಿತ್ತು. ಇದೇ ರೀತಿಯಾಗಿ ನಮ್ಮ ಜೀವನ ಬದಲಾಗಬೇಕು. ಹಾಲೆಲೂಯ. ಈ ರೀತಿ ನೋಡಿ, ಅದು ಮಾತ್ರ ಅಲ್ಲ, ಇನ್ನೊಂದು ವಿಷಯ ಎಲೀಷನ ಬಗ್ಗೆ ಹೇಳಬೇಕಾದರೆ, ಅವನು ಸತ್ತು ಅವನನ್ನು ಒಂದು ಗವಿಯಲ್ಲಿ ಇಟ್ಟಿದ್ದಾಗ ಒಂದು ಸತ್ತು ಹೋದ ಶವವನ್ನು ಆ ಎಲೀಷನು ಇದ್ದ ಅದೇ ಗವಿಯಲ್ಲಿ ಎಸೆದು ಬಿಡುತ್ತಾರೆ. ಆಕ್ಸಿಡೆಂಟ್ಲಿ, ಗೊತ್ತಿಲ್ಲದೆ ಎಸೆಯುತ್ತಾರೆ. ಆದರೆ ಆ ಶವ ಎಲೀಷನ ಎಲುಬನ್ನು ಮುಟ್ಟಿದಾಗ ಆ ಶವ ಜೀವ ಹೊಂದಿಕೊಳ್ಳಿತು. ಹಾಲೆಲೂಯ. ಸತ್ತ ಮೇಲೆ ಕೂಡ ಅದ್ಭುತಗಳನ್ನು ಮಾಡಿದ ಎಲೀಷನ ಪ್ರಾರ್ಥನಾ ಜೀವಿತವೇ. ಹಾಲೆಲೂಯ. ಈ ಜೀವಿತ ನಮ್ಮ ಜೀವಿತವಾಗಲಿ. ಹಲ್ಲೆಲೂಯ. ಯೇಸು ಸ್ವಾಮಿಯ ಪ್ರಾರ್ಥನೆ ಜೀವಿತ ನಮಗೆ ಒಂದು ಮಾದರಿ. ಅದೇ ರೀತಿ ಎಲೀಷನ ಪ್ರಾರ್ಥನೆ ಜೀವಿತ, ಓ ಜೀವನದ ಶೈಲಿ ಪ್ರಾರ್ಥನೆ ಆಗಲಿ. ಹಲ್ಲೆಲೂಯ. ನಮ್ಮ ಭಾಷೆ ಪ್ರಾರ್ಥನೆ ಆಗಲಿ, ನಮ್ಮ ಮಾತುಗಳು ಪ್ರಾರ್ಥನೆ ಆಗಲಿ. ಏಸಪ್ಪ ಸ್ತೋತ್ರ. ದೇವರ ಕಡೆಗೆ ತಿರುಗಿ ಮಾತನಾಡುವ ಮಾತುಗಳು, ದೇವರನ್ನ ನೋಡಿ ಹೇಳುವ ಕೇಳುವ ಮಾತುಗಳು, "Ask me, ask anything in my name, I will do it" ಎಂಬುದಾಗಿ ಹೇಳಿದ ದೇವರನ್ನ ನೋಡಿ ಕೇಳುವ ಅಭ್ಯಾಸ ಬರಲಿ. ಏಸಪ್ಪ, ನಮಗೆ ಕೊಡ್ರಿಯಪ್ಪ, ಕೊಡ್ರಿಯಪ್ಪ, ಕೊಡ್ರಿಯಪ್ಪ. ಇಂಥ ಜೀವನ ಶೈಲಿ ಪ್ರಾರ್ಥನೆ ನಮ್ಮ ಜೀವನವಾಗಲಿ ಏಸಪ್ಪ, ಉಸಿರಾಗಲಿ ಏಸಪ್ಪ. ಅಂದರೆ ನಿನ್ನ ಸಂಗಡ ಎಲ್ಲವನ್ನ ಕೇಳುವುದು, ಹೇಳುವುದು, ಕೇಳುವುದು, ಪಡೆದುಕೊಳ್ಳುವುದು ನಮ್ಮ ಜೀವನದ ಶೈಲಿಯಾಗಲಿ, ನಮ್ಮ ಕುಟುಂಬದ ಜೀವನದ ಶೈಲಿಯಾಗಲಿ, ನಮ್ಮ ಮಕ್ಕಳ, ನಮ್ಮ ಮೊಮ್ಮಕ್ಕಳ, ನಮ್ಮ ಯವನಸ್ಥರ, ನಮ್ಮ ಕುಮಾರರು, ನಮ್ಮ ಕುಮಾರತಿಯರ ಜೀವನದ ಶೈಲಿ ಆಗಲಿ, ಈ ಸಮುದಾಯ, ನಮ್ಮ ಸಭೆ, ನಮ್ಮ ಎಲ್ಲ ಕುಟುಂಬದವರ ಜೀವನದ ಶೈಲಿಯಾಗಲಿ ಪ್ರಾರ್ಥನೆ, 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 ಪ್ರಾರ್ಥನೆ. ಸಪ್ಪ, ಹಗಲು ಇರುಳು ನಿನ್ನನ್ನು ಹುಡುಕುವವರಿಗೆ, ಓ ಸ್ತೋತ್ರ, ಸ್ತೋತ್ರ. ನೀನು ಖಂಡಿತವಾಗಿ ಅದ್ಭುತ ಮಾಡದೆ ಇರುವಿಯೋ? ಓ ನ್ಯಾಯವನ್ನು ಒದಗಿಸದೆ ಇರುವಿಯೋ? ಓ ಕೇಳಿದನ್ನು ಕೊಡದೆ ಇರುವುದೆಯೋ? ಅಪ್ಪ ಸ್ತೋತ್ರ, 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 ಸ್ತೋತ್ರ. ನೀನು ಮಾಡೇ ಮಾಡುವಿ ಸ್ವಾಮಿ ಅಂತ ಕೃಪೆ ನಮಗೆ ಕೊಡ್ರಿ ಅಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಎಲೀಷನ ಜೀವನದಿಂದ ಕಲಿತುಕೊಂಡ ಈ ಕಾರ್ಯವನ್ನು ನಾವು ಕೂಡ ಮಾಡೋಣ, ಮಾಡೋಣ. ದೇವರಿಗೆ ನಾವು ಅವಕಾಶ ಕೊಡೋಣ. ನಮ್ಮ ಜೀವನದಲ್ಲಿಯೂ ಕೂಡ ಈ ರೀತಿ ಅದ್ಭುತಗಳನ್ನು ಮಾಡುವುದಕ್ಕೆ ದೇವರಿಗೆ ಅವಕಾಶ ಕೊಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.